ಯಾರ ಹತ್ರ ಹೇಳ ಸರ್ ನಾವು ನಮ್ಮ ಕಷ್ಟ ಯಾರ ಹತ್ರ ಹೇಳ್ಕೋಬೇಕು ನಾವು?
ಮಾಡಿಸ್ತೀವಿ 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 ಮಾಡಿಸ್ತೀವಿ
ಕಸ
ಆದಿ ಉಡುಪಿಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ರಸ್ತೆ, ಶೌಚಾಲಯ ಸಹಿತ ವಿವಿಧ ಮೂಲಭೂತ ಸೌಕರ್ಯಗಳ ಕೊರತೆ ವಿರೋಧಿಸಿ ಕೃಷಿ ಉತ್ಪನ್ನ ಮಾರಾಟಗಾರರ ಒಕ್ಕೂಟ ಸಮಿತಿಯ ನೇತೃತ್ವದಲ್ಲಿ ವರ್ತಕರು ಕಪ್ಪು ಪಟ್ಟಿ ಪ್ರದರ್ಶಿಸಿ ಇಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಎಪಿಎಂಸಿ ಮಾರುಕಟ್ಟೆಯ ಅವ್ಯವಸ್ಥೆ ಖಂಡಿಸಿ ಕಳೆದ ಹನ್ನೊಂದು ದಿನಗಳಿಂದ ವ್ಯಾಪಾರಿಗಳು ಕಪ್ಪು ಬಾವುಟ ಪ್ರದರ್ಶಿಸುವ ಮೂಲಕ ಮೌನ ಪ್ರತಿಭಟನೆ ನಡೆಸುತ್ತಿದ್ದರು. ಯಾವುದೇ ಅಧಿಕಾರಿ ಸ್ಪಂದಿಸದ ಹಿನ್ನೆಲೆಯಲ್ಲಿ ವರ್ತಕರು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಆ ಮಾರ್ಗದ ಮೂಲಕ ಕಚೇರಿಗೆ ಆಗಮಿಸುತ್ತಿದ್ದ ಎಪಿಎಂಸಿ ಪ್ರಭಾರ ಕಾರ್ಯದರ್ಶಿ ಗೋಪಾಲ ತಿಮ್ಮಣ್ಣಕ್ಕೆ ಅವರ ಕಾರಿಗೆ ಮುತ್ತಿಗೆ ಹಾಕಿದ ಪ್ರತಿಭಟನಾ ನಿರತ ವರ್ತಕರು ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡರು.
ಹೇಳ ಸರ್ ನಾವು ನಮ್ಮ ಕಷ್ಟ ಯಾರ ಹತ್ರ ಹೇಳ್ಕೋಬೇಕು ನಾವು?
ಮಾಡಿಸ್ತೀವಿ ಮಾಡಿಸ್ತೀವಿ ಮಾಡಿಸ್ತೀವಿ. ಧ್ವಜ ಹಿಡ್ಕೊಂಡು ಎಂತ ಮಾಡೋದು?
ಕಸ ತೆಗಿತಾ ಇಲ್ಲ, ಕಸ ತೆಗಿತಾ ಇಲ್ಲ. ಧ್ವಜ ಅದಕ್ಕೆ ಸರ್ ಇಟ್ಕೊಂಡಿದ್ದ, ಈಗ ಇಟ್ಕೊಂಡಿದ್ದಲ್ಲ. ಧ್ವಜ ಕಟ್ಟಿ ಹದಿನೈದು ದಿನ ಆಯ್ತು. ನಾವು ಒಬ್ಬರಾದ್ರೂ ಕೇಳಿದ್ರ ನೀವು ಬಂದು?
ಕಟ್ಟಿದ್ದೆ ಅದಕ್ಕೆ, ಕಟ್ಟಿದ್ ಕಟ್ಟಿದ್ದೆ ಅದಕ್ಕೆ ಕೊಟ್ಟಿದ್ದಾರಾ ಕೊಟ್ಟಿದ್ದಾರಾ?
ಜಾಗ ಹೋಯ್ತಂತ ಸುದ್ದಿ ಬಂತು ನಮಗೆ, ನಮಗೊಂದು ನೋಟಿಸ್ ಕೊಟ್ಟಿಲ್ಲ.
ಮಾಡಿಸ್ತಾ ಇದೀವಿ, ಮಾಡಿಸ್ತಾ ಇದೀವಿ.
ಯಾರಿಗೆ?
ಅಧಿಕಾರಿಗಳಿಗೆ ತೊಂದರೆ ಕೊಡೋದು ಇವ್ರು ಧ್ವಜ ಹಿಡಿದ್ರೆಲ್ಲ ಯಾರು?
ಅಧಿಕಾರಿಗಳು ನಮಗೆ ಹೇಳ ತೊಂದರೆ ಕೊಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇಲ್ಲ. ಹದಿನೈದು ದಿನ ಆಯ್ತು, ನೀವು ಬಂದು ಕೇಳಿದ್ರ ನಮ್ಮ ಕಷ್ಟನ? ಯಾಕೆ ಕಟ್ಟಿದ್ರಿ ಅಂತ ಕೇಳಿದ್ರ ನೀವು?
ಯಾರು ಕೇಳಬೇಕು? ಯಾಕೆ ಕಟ್ಟಿದ್ರಿ?
ಒಂದು ಮಾತು ಕರೆದ್ರ ನೀವು?
ಯಾಕೆ ಕಟ್ಟಿದ್ರಿ?
ಅದಕ್ಕೆ ಹೇಳ್ಬೇಕಲ್ಲ ಸರ್ ನೀವು ಬಂದು.
ಕಟ್ಟಿದವ್ರು ಯಾರು? ಯಾಕೆ ಕಟ್ಟಿದ್ರಿ?
ನಾವೇ ಸರ್ ಕಟ್ಟಿದ್ದದ್ದು, ನಾವೇ ಕಟ್ಟಿದ್ದು, ನಾನೇ ಕಟ್ಟಿದ್ದು.
ಎದಕ್ ಕಟ್ಟಿದ್ರಿ? ಎಲ್ಲಿ ಕಟ್ಟಿದ್ರಿ?
ನೂರಾರು ಮಂದಿ ವರ್ತಕರು ತಮ್ಮ ಅಂಗಡಿಯ ಮುಂಭಾಗ ಕಳೆದ ಹನ್ನೊಂದು ದಿನಗಳಿಂದ ಕಪ್ಪು ಪಟ್ಟಿ ಪ್ರದರ್ಶಿಸಿಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದರು. ಇದುವರೆಗೆ ಯಾವೊಬ್ಬ ಅಧಿಕಾರಿಯೂ ಕೇಳಲಿಲ್ಲ. ಕಳೆದ ಹತ್ತಾರು ವರ್ಷಗಳಿಂದ ಇದೇ ಜಾಗದಲ್ಲಿ ಕುಳಿತುಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದ ನಮಗೆ ನೋಟಿಸು ಕೊಡದೆ ತೆರವು ಮಾಡುವುದಕ್ಕೆ ಮುಂದಾಗಿದ್ದೀರಿ. ಅಧಿಕಾರಿಗಳು ಬಡವರ ಹೊಟ್ಟೆಗೆ ಹೊಡೆಯುವ ಕೆಲಸ ಮಾಡಬಾರದು. ನಾವೇನು ಈ ಜಾಗವನ್ನ ನಮ್ಮ ಮಕ್ಕಳಿಗೆ ಕೊಡಿ, ಸಂಸಾರಕ್ಕೆ ಕೊಡಿ ಎನ್ನುತ್ತಿಲ್ಲ, ವ್ಯಾಪಾರ ವಹಿವಾಟಿಗೆ ಕೇಳುತ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವ್ಯಾಪಾರ ವಹಿವಾಟಿನ ಮೇಲೆ ಮೂಲಭೂತ ಸೌಕರ್ಯಕ್ಕಾಗಿ ಹಣ ತೆಗೆದುಕೊಳ್ಳುತ್ತೀರಿ, ಶೌಚಾಲಯಕ್ಕೆ ಐದು ರೂಪಾಯಿ ತೆಗೆದುಕೊಳ್ಳುತ್ತೀರಿ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಶೌಚಾಲಯ ಮಾತ್ರ ನೋಡುವಂತಿಲ್ಲ, ನೀರು ಬರುತ್ತಿಲ್ಲ, ಇಡೀ ಎಪಿಎಂಸಿ ಗಬ್ಬು ನಾರುತ್ತಿದೆ ಎಂದು ವರ್ತಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇಡೀ ಫಸ್ಟಿಂದ ಹಿಡಿದು ಲಾಸ್ಟಿನವರೆಗೂ ರಸ್ತೆ ಅಂತೂ ಒಂದು ಇದಿಲ್ಲ. ಹೋಗಿ ರಸ್ತೆ ಮಾಡಿದರೆ ಮಾಡಿ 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 ಅಂತ ಹೇಳಿದರೆ ಜನ ನಮಗೆ ಬಂದು ಬೈತಾರೆ. ನಾವು ವ್ಯಾಪಾರ ಮಾಡುವಾಗ ನೀವೆಲ್ಲ ಇಷ್ಟೆಲ್ಲ ವ್ಯಾಪಾರ ಮಾಡ್ತೀರ ಮಾರ, ರಸ್ತೆ ಮಾಡ್ಲಿಕ್ಕೆ ಹೇಳಿದಿಲ್ಲಲ್ಲ ಅಂತೇಳಿ. ಎಷ್ಟು ಸರಿ ಹೇಳೋದು? ಲೆಟ್ರ್ ಸಮೇತ ಕೊಟ್ಟಿದ್ದೀವಿ, ನನ್ನ ಹೆಸರಲ್ಲಿ ಲೆಟ್ರ್ ಕೊಟ್ಟಿದ್ದೀನಿ ನಾನು. ರಸ್ತೆ ಯಾವಾಗ ಮಾಡ್ತೀರಿ, ರಸ್ತೆ ಮಾಡಿ ಅಂತೇಳಿ. ಮತ್ತು ಕಸ ತೆಗೀಲಿಕ್ಕೆ ಹೇಳ್ತೀವಿ, ವಾರಕ್ಕೆ ಒಂದು ದಿನ, ಇಲ್ಲ ವಾರಕ್ಕೆ ಎರಡು ದಿನ, ಇಲ್ಲ ಮೂರು ದಿನ ತೆಗಿತಾರೆ. ಡೈಲಿ ಕಸ ತೆಗೆದ್ರೆ ಮಾತ್ರ ಕಸ ಹೋಗೋದು ಸರ್. ನೋಡಿ, ಎಲ್ಲ ಕಡೆ ಜ್ವರ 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 ಅಂತ ಹೇಳ್ತಾರೆ. ಇಡೀ ಮಾರ್ಕೆಟ್ ಪೂರ ತಿರುಗಿ ನೋಡಿ, ಪೂರಾ ಕಸನೇ. ಮಾರ್ಕೆಟ್ ಎಲ್ಲಿ ನೋಡಿದ್ರು ಕಸನೇ ಇರೋದು, ಬಿದ್ದು ಬಿಟ್ಟಿರಲ್ಲ. ಮತ್ತು ಟಾಯ್ಲೆಟಲ್ಲಂತೂ ನೀರೇ ಇಲ್ಲ ಸರ್. ಎಲ್ಲ ಬಸ್ ಸ್ಟ್ಯಾಂಡ್ ಹೋಗಿ ಮಾಡ್ತಾ ಇದ್ದಾರೆ, ಎಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ, ಇಲ್ಲಿ ನೀರಿಲ್ಲ. ಮತ್ತು ಏನಾದ್ರು ಹೇಳಿದ ಕೂಡಲೇ ನೀವೆಂತ ಹೇಳೋದು, ನಿಮ್ಗೆ ನಿಮಗೆ ಮಾತ್ರ ಬೇಕಾ, ಬೇರೆ ಯಾರಿಗೂ ಬೇಡವಾ ಕೇಳ್ತಾರೆ.
ನಾನು ಇದೇ ಏರಿಯಾದಲ್ಲಿ ವ್ಯಾಪಾರ ಮಾಡ್ತಾ ಇದ್ದೇನೆ. ಆದರೆ ಅನ್ಯಾಯ ಮಾಡ್ತಾ ಇದ್ದಾರೆ ಆಫೀಸರ್ಗಳು, ಫುಲ್ ಅನ್ಯಾಯ ಮಾಡ್ತಾ ಇದ್ದಾರೆ. ನಾಲ್ಕು ವರ್ಷ ಆಯ್ತು ಗಾಯತ್ರಿ ಮೇಡಮ್ ಅಂತ ಒಂದು ಒಂದು ಕೆಲಸ ಮಾಡಲಿಲ್ಲ ಸರ್. ಅವ್ರು ಏನು ಹೇಳಿದ್ರು, ಟೆಂಡ್ರ್ ಆಗಿದೆ, ಟೆಂಡ್ರ್ ಆಗಿದೆ ಸರ್. ಟೆಂಡ್ರ್ ಆಗಿದೆ ಅಂತೇಳಿ, ಬಾತ್ರೂಮ್ ಆಗಿದೆ ಅಂತೇಳಿ ಒಂದು ತಿಂಗಳಿಂದ ಸ್ಟೇಟ್ಮೆಂಟ್ ಕೊಟ್ಟೆನು ಸರ್. ಟಿ ವಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟೆ. ಹೋಗಿ ಕೇಳಿದ್ರೆ ಮಾಡ್ತೀನಿ ಮಾಡ್ತೀನಿ ಅಂತಾರೆ. ಒಂದೂವರೆ ತಿಂಗಳಾಯಿತು, ಇನ್ನೂ ಒಂದು ಕೆಲಸ ಮಾಡ್ತಾ ಇಲ್ಲ. ಇಲ್ಲಿರು ಮೇನ್ ರೋಡ್ ಮಾಡಿಬಿಟ್ಟು ಸರ್ ಮ್ಯಾಲೆ ಮೂಲೆಯಲ್ಲಿ ಹೋಗಿ ಮಾಡ್ತಾ ಇದ್ದಾರೆ. ಅದು ಒಂದೇ ನಮ್ಮ ಬೇಡಿಕೆ, ಜಾಗ ಉಳಿ.